TV Kannada.
ನಮಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು ಹೆಲ್ತು, ಹಾಗೆ ಬಿಸ್ನೆಸ್ಸಲ್ಲೂ ತೊಂದರೆ ಇತ್ತು. ಇಲ್ಲಿಗೆ ಬಂದು ಹೋದ್ಮೇಲೆ ಪರವಾಗಿಲ್ಲ, ಎಲ್ಲ ಒಳ್ಳೆಯದಾಗಿದೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಸಕ್ಕರೆಯ ನಾಡು ಮಂಡ್ಯ ಜಿಲ್ಲೆಯ ಪಾಂಡವಪುರ ತಾಲೂಕಿನ ಕೆಬೆಟ್ಟಹಳ್ಳಿ ಹಾಗೂ ಹುಲಿಕೆರೆ ಕೊಪ್ಪಲು ಮಧ್ಯೆ ಇರುವ ವಿಜಯಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರ. ಶ್ರೀ ವಿಜಯ ಕಾಳಿ ಪವಾಡ ಬಸಪ್ಪನವರ ಪುಣ್ಯಕ್ಷೇತ್ರದಲ್ಲಿ ಪ್ರತಿ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನಗಳಂದು ಶ್ರೀ ಚಕ್ರವನ್ನು ಭಕ್ತರ ತಲೆಯ ಮೇಲಿಟ್ಟು ಅರಿಶಿಣ ಸ್ನಾನವನ್ನು ಮಾಡಿಸುತ್ತಾರೆ. ಈ ಸ್ನಾನವನ್ನು ಮಾಡಿಸಿಕೊಳ್ಳುವುದರಿಂದ ಭಕ್ತರಿಗೆ ಇರುವಂತಹ ನೂರಾರು ಕಾಯಿಲೆಗಳು ವಾಸಿಯಾಗುತ್ತಿವೆ.
ವಿಜಯಕಾಳಿ ದೇವಸ್ಥಾನ, ಪವಾಡ ಬಸಪ್ಪ ದೇವಸ್ಥಾನ ಇದು. ಹುಲ್ಕೆರೆ ಕೊಪ್ಪಲು, ಪಾಂಡವಪುರ ತಾಲೂಕು. ನಮಗೆ ಸ್ವಲ್ಪ ಪ್ರಾಬ್ಲಮ್ ಇತ್ತು ಹೆಲ್ತು, ಹಾಗೆ ಬಿಸ್ನೆಸ್ಸಲ್ಲೂ ತೊಂದರೆ ಇತ್ತು. ಇಲ್ಲಿ ಇದು ಎರಡನೇ ಸಲ ಬಂದಿರೋದು ನಾನು. ಇಲ್ಲಿಗೆ ಬಂದು ಹೋದ್ಮೇಲೆ ಪರವಾಗಿಲ್ಲ, ಎಲ್ಲ ಒಳ್ಳೆಯದಾಗಿದೆ. ವಿಜಯಕಾಳಿ ತಾಯಿ ಒಳ್ಳೇದು ಮಾಡಿದ್ದಾಳೆ. ಎಲ್ಲರೂ ಬಂದು ಪೂಜೆ ಮಾಡಿಕೊಂಡು ಅಮ್ಮನ ನಂಬ್ಕೊಂಡು ಹೋದರೆ ಒಳ್ಳೆಯದಾಗುತ್ತೆ. ಮತ್ತು ನಾವು ಏನೇ ಕೋರ್ಕೊಂಡ್ರೂ ಅದು ಈಡೇರುತ್ತೆ. ಹಾಗಾಗಿ ನೀವು ಬಂದು ಎಲ್ಲ ಅಮ್ಮನ ಆಶೀರ್ವಾದ ಪಡಿಬೇಕು ಅಂತ ಕೇಳ್ಕೊತೀನಿ.
ನಮ್ಮ ಹೆಸರು ಪ್ರಸನ್ನ, ಬೆಂಗಳೂರಿಂದ ಬಂದಿರೋದು. ಸೊ ಇಲ್ಲಿ ವಿಜಯಕಾಳಿ ಅಮ್ಮನವರು, ಬಸಪ್ಪನವರು ಇಲ್ಲಿ ನಮ್ದವ್ರಿಗೆ ಒಳ್ಳೇದು ಮಾಡುತ್ತೆ. ಆಮೇಲೆ ಯಾರು ಕುಡಿತಾರೋ ಅಂಥವ್ರಿಗೆ ಇಲ್ಲಿ ಭಾಳ ಇದು ಅವರು ಇದು ಆಗ್ತಾರೆ. ಆ ಬಸಪ್ಪ ಬಂದ್ಬಿಟ್ಟು ತುಂಬ ಪವಾಡ ಇದು ಮಾಡ್ತಾರೆ. ಮೇನು ನಂಬಿಕೆ ಇರಬೇಕು, ನಂಬಿಕೆ ಇದ್ದರೆ ಎಲ್ಲ ಅದು ಒಳ್ಳೇದಾಗುತ್ತೆ. ಅಮ್ಮನವರು ಒಳ್ಳೇದು ಮಾಡ್ತಾರೆ ಎಲ್ರಿಗೂ. ನಾವು ಮನೇದು ಸಮಸ್ಯೆ ಇಟ್ಕೊಂಡ್ಬಂದಿದ್ವಿ, ಸ್ವಲ್ಪ ಈಗ ಸ್ವಲ್ಪ ಪರವಾಗಿಲ್ಲ, ಇನ್ನೂ ಹೋಗ್ತಾ ಹೋಗ್ತಾ ಇದಾಗುತ್ತೆ ಸರ್. ಮನಸ್ಸಿಗಂತೂ ನೆಮ್ಮದಿ ಇದೆ, ರಿಲೀಫ್ ಇದೆ. ಒಂದು ಅಂದರೆ ಒಂದು ನಂಬಿಕೆ ಇರೋದು, ನಂಬಿಕೆ ಮೇನ್, ನಂಬಿಕೆ ಮುಖ್ಯ. ಸೊ ನಂಬಿಕೆ ಇದ್ದರೆ ಅಮ್ಮನವರು ಎಲ್ಲರಿಗೂ ಕಾಪಾಡ್ತಾರೆ.
ನಮ್ಮದು ಕೋರ್ಟ್ ಕೇಸು ಇತ್ತು. ಸ್ವಲ್ಪ ಸ್ವಲ್ಪ ಈಗ ಆಗ್ತಾ ಬರ್ತಾ ಇದೆ. ಮೊದಲಾದ್ರೆ ತುಂಬಾ ಭಯ ಆಗ್ತಾಯಿತ್ತು, ಈಗ ಭಯ ಅನ್ನೋದೆಲ್ಲ ಕಾಡ್ತಾ ಇಲ್ಲ, ನೆಮ್ಮದಿಯಾಗಿದ್ದೀವಿ. ಹಾಂ, ತುಂಬಾ ನಂಬಿಕೆ ಬರ್ತಿದೆ. ಈಗ ನಾವು ನಮ್ಮ ಮನೆ ದೇವ್ರಿಗೆ ಹೋಗಬೇಕು ಅಂದ್ರೇ ಎಷ್ಟು ಪ್ರಯತ್ನ ಪಟ್ಟರೂ ಹೋಗೋಕ್ಕಾಗ್ತಿರ್ಲಿಲ್ಲ. ಇಲ್ಲಿ ನಾವು 15 ದಿವಸದಲ್ಲಿ ನೋಡಿದ್ದಷ್ಟೇ ಯೂಟ್ಯೂಬು. 15 ದಿವಸದಲ್ಲಿ ಹೆಂಗೆ ಬಂದ್ವಿ, ಹೆಂಗೆ ಹೋಗ್ತಿದ್ದೀವಿ ಅನ್ನೋದೇ ಗೊತ್ತಾಗ್ತಿಲ್ಲ. ಅಷ್ಟು ಬರಬೇಕು ಅನ್ನೋಷ್ಟು ಮನಸ್ಸು ಆಗ್ತಾಯಿದೆ, ತುಂಬ ಖುಷಿ ಆಗ್ತಾಯಿದೆ.
ನಾವು ಬೆಳಕೋಡಿಯವರು. ನಮಗೆ ಕಾಲು ನೋವು, ಹಾರ್ಟ್ ಪ್ರಾಬ್ಲಮ್ಮು ಅಂದ್ಬಿಟ್ಟು ಒಳ್ಳೇದಾಯ್ತು ಅಂದ್ಬಿಟ್ಟು ಬಂದಿದ್ದೀವಿ. ಅದೇ ಆಗುತ್ತೆ ಅಂತ ನಂಬಿಕೆ ಇದೆ. ಇಲ್ಲಿವರೆಗೂ ಒಂದು 20-30 ಸಾವಿರ 40,000 ಖರ್ಚು ಮಾಡಿದ್ದೀವಿ. ಈಗ ದೇವ್ರ ಮೇಲೆ ನಂಬಿಕೆ ಇದೆ ಅಂತಂದರು, ಅದಕ್ಕೆ ಬಂದಿದ್ದೀವಿ.
ನಾವು ಬೆಳ್ಕೋಡಿಯಿಂದ ಬರ್ತಾಯಿದ್ದೀವಿ. ನಮ್ಮ ತಂದೆಯವ್ರಿಗೆ ಹುಷಾರಿಲ್ಲ, ಅದಕ್ಕಾಗಿ ನ್ಯೂಸಲ್ಲಿ ನೋಡಿದ್ವಿ, ತುಂಬ ಪವಾಡ ಆಗಿದೆ ಅಂತ ಗೊತ್ತಾಯಿತು. ಅದಕ್ಕೋಸ್ಕರ ನಮ್ಮ ತಂದೆಯವ್ರಿಗೆ ಆರೋಗ್ಯ ಸಮಸ್ಯೆ ಇದೆ, ನಮ್ಮ ಮಕ್ಳಿಗೂ ಹುಷಾರು ತಪ್ತಾ ಇದೆ, ಅದಕ್ಕೋಸ್ಕರ ಬಂದಿದ್ದೀವಿ. ತಾಯಿ ಒಳ್ಳೇದು ಮಾಡ್ತಾಳೆ ಅಂತ ನಂಬಿಕೆ ಐತೆ.
ನಮ್ಮ ಹುಡುಗನಿಗೆ ಒಂದು ಹುಡುಗಿ ದೊರಕಬೇಕು ಅನ್ನೋದೇ ನಮ್ಮ ಆಸೆ ಸರ್. ಸರ್ ಒಳ್ಳೇದಾಗಲಿ ಅಂತ.
ಇವ್ರಿಗೆ ಮೈ ಕೈ ನೋವಿತ್ತು, ನೋವು ಎಲ್ಲೂ ಹೋಗ್ತಾನೆ ಇರಲಿಲ್ಲ. ಎಲ್ಲ ಕಡೆ ಸುತ್ತಾಡ್ಕೊಬಂದು ಇಲ್ಲಿ ಹೇಳಿದ್ರು, ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದಿದ್ದೀವಿ. ಒಳ್ಳೇದಾಗುತ್ತೆ ಅಂತ ನಂಬಿಕೆ ಇದೆ, ನಂಬಿಕೆ ಇದೆ.
ನಂಬಿಕೆ ಇರೋದಕ್ಕೆ ಬಂದಿರೋದು ಸರ್.
ನಮ್ಮ ಹೆಸರು ದೇವರಾಜ್ ಅಂದ್ಬಿಟ್ಟು, ನಾವು ಬೆಂಗಳೂರಿಂದ ಬಂದಿರೋದು. ನಮಗೊಂದು ಸ್ವಲ್ಪ ಫೈನಾನ್ಸಿಯಲ್ ಕೊಡಬೇಕಾದಂಥ ಕೆಲವು ಅಮೌಂಟ್ಗಳಿತ್ತು. ಅದು ನಮ್ಗೆ ಇತ್ತೀಚೆಗೆ ಒಂದು ಸ್ವಲ್ಪ ರಿಕವರಿ ಆಗಿದೆ ಇಲ್ಲಿ ಬಂದಮೇಲೆ. ಮತ್ತು ನಾವೊಂದು ಸ್ವಲ್ಪ ಡ್ರಿಂಕ್ಸ್ ಇದ್ದು ಅದು ಇದು ಅಂತ ಪ್ರಾಬ್ಲಮ್ ಇತ್ತು, ಅದೆಲ್ಲ ಕ್ಲಿಯರ್ ಆಗಿದೆ. ಹಾಗಾಗಿ ಎರಡನೇ ಟೈಮ್ ಮೂರನೇ ಟೈಮ್ ಬರ್ತಿರೋದು ಟೋಟಲು. ಇಲ್ಲಿ ಬಂದರೆ ಗ್ಯಾರಂಟಿ ಅದು ಕ್ಯೂರ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ.
ನಮ್ಮದು ಕತ್ರಘಟ್ಟ, KR ಪೇಟೆ ತಾಲೂಕು. ಒಳ್ಳೇದಾಯ್ತದೆ ಹೋಗಿ ಅಂತ ಹೇಳವ್ರೆ. ನಮಗೆ ಯಾಕೋ ಕೈ ಕಾಲೆಲ್ಲ ನೋವು, ಅದಕ್ಕೆ ಬಂದಿದ್ದೀವಿ ಸರ್. ಒಳ್ಳೇದಾದ್ರೆ ಮತ್ತೆ ಮತ್ತೆ ಬರ್ತಾ ಇರ್ತೀವಿ.
ಕತ್ರಘಟ್ಟ, KR ಪೇಟೆ ತಾಲೂಕು. ತಲೆನೋವು, ಮಕ್ಕಳು ಮನೆಯಲ್ಲಿ ಸಮಯ ಒಳ್ಳೇದೇ ಆಗಿಲ್ಲ, ಅದಕ್ಕೆ ಒಳ್ಳೇದಾಗಲಿ ಅಂತ ಬಂದಿದ್ದೀವಿ ಸರ್. ನಂಬಿಕೆ ಇದೆ.
ನಾವು ಹುಣಸೂರು, ಮೈಸೂರು ಜಿಲ್ಲೆ ಹುಣಸೂರು ತಾಲೂಕು, ಹುಣಸೂರಲ್ಲಿ ನಾವು ಒಬ್ಬ ಡ್ರೈವರ್ ಆಗಿದ್ದೆ. ನಾನು ಒಬ್ಬ ದೊಡ್ಡ ಕುಡ್ಕನಾಗಿ ಇಲ್ಲಿ ಬಂದ ಮೇಲೆ ನನಗೆ ಕುಡಿಯೋದೆಲ್ಲ ಬಿಟ್ಟು ಈಗ ಆರೋಗ್ಯ ಚೆನ್ನಾಗಿದ್ದೀನಿ, ಮನೆ ಕಡೆ ಚೆನ್ನಾಗಿದೆ. ತಾವುಗಳು ಅಷ್ಟೇ, ಇಲ್ಲಿ ನೋಡ್ತಾರೋ ಜನಗಳಿಗೂ ಅಷ್ಟೇ ಹೇಳೋದು, ಇಲ್ಲಿ ಬನ್ನಿ, ಎಲ್ಲ ದೇವರಿಂದ ಚೆನ್ನಾಗ್ತದೆ, ನಂಬಿಕೆ ಇರ್ಬೇಕು ಅಷ್ಟೇ. ಇಲ್ಲಿ ಬಂದಮೇಲೆ ಇದೊಂದಿದ್ರೆ ನಂಬಿಕೆ ಒಂದಿದ್ರೆ ಏನು ಬೇಕಾದ್ರೆ ಮನಸ್ಸಿದ್ರೆ ಮಾರ್ಗ ಅಂತ ಗಾದೆ ಇದೆ. ನಾನು ದಿನ ಬೆಳಿಗ್ಗೆ ಯಾರೋ ಕುಡಿತಾ ಇದ್ದೆ, ಇಲ್ಲಿ ಬಂದ ಮೇಲೆ ಬಸಪ್ಪನ ಕೈಲಿ ಒಂದ್ಸರಿ ಇದು ಮಾಡಿದ್ರು, ಅವಾಗ ಬಿಟ್ಟೋದನ್ನು ಇವತ್ತು ಗಂಟ ನಾನು ಬಿಟ್ಟಿಲ್ಲ. ಇನ್ಮೇಲೆ ಬಿಟ್ಟೋದು ಇಲ್ಲ, ಬಿಡೋದು ಇಲ್ಲ.
ಅವರು ಬೆಳಿಗ್ಗೆ 5 ಗಂಟೆಗೆ ಕುಡಿಯೋಕೆ ಇಟ್ಕೊಂಡ್ರೆ ರಾತ್ರಿವರೆಗೂ ಕುಡಿಯೋರು. ನಾನು 75,000 ರೂಪಾಯಿ 80,000 ರೂಪಾಯಿ ಖರ್ಚು ಮಾಡಿದ್ದೀನಿ ಕುಡಿಯೋದು ಕುಡಿಯೋದು ಬಿಡಿಸ್ಬೇಕು ಅಂತ.
ದಾವಣಗೆರೆಗೆಲ್ಲ ಹೋಗಿದ್ದೆ ಸರ್ ನಾನು ಕುಡಿಯೋದು ಬಿಡೋಕ್ಕೆ ಅಂತ, ಅಲ್ಲಿ ಆಗಲಿಲ್ಲ.
ಆಗೋದಿಲ್ಲ ಅಂತ ಯಾರೋ ವೀಡಿಯೋ ಕಳ್ಸೋದಕ್ಕೆ ವೀಡಿಯೋ ನೋಡ್ಬಿಟ್ಟು ಇವ್ರನ್ನ ಕರ್ಕೊಬಂದೆ. ಈಗ 2.5 ತಿಂಗಳಾಯಿತು ಕುಡಿತಾ ಇಲ್ಲ. ಮನೆ ಕಡೆ ಸಮಸ್ಯೆನೂ ಒಂದು ಸ್ವಲ್ಪ ಕಡಿಮೆ ಆಗೈತೆ. ಅದಕ್ಕೆ ವಾರಕ್ಕೆ 15 ದಿವಸಕ್ಕೆ ಬತ್ತಲೇ ಇದ್ದೀವಿ ನಾವು.
ಸರ್, ಹೊಳೆನರಸೀಪುರ, ತರಕಾರಿ ವ್ಯಾಪಾರ.
ತರಕಾರಿ ವ್ಯಾಪಾರ ಆಗಲಿ ಅಂತ ಬಂದಿದ್ದೀವಿ. ಸಮಸ್ಯೆ ಏನಿಲ್ಲ, ಎಲ್ಲರಿಗೂ ಒಳ್ಳೇದಾಗ್ಬೇಕು. ಮಕ್ಕಳು ಮರಿ ಸಣ್ಣ ಮಕ್ಕಳಿದೆ, ಮನೆ ಕಟ್ತಾಯಿದ್ದೀವಿ, ಒಳ್ಳೇದಾಗಲಿ ಅಂತ ಆಶೀರ್ವಾದ ಅಷ್ಟೆ.
ನಮ್ಮ ಹೆಸರು ಮಂಜುನಾಥ್ ಅಂತ, ಹೊಳೆನರಸೀಪುರದಿಂದ ಬಂದಿದ್ದೀವಿ. ಯೂಟ್ಯೂಬಲ್ಲಿ ನೋಡ್ದೋ, ಇದು ದೇವಸ್ಥಾನ ಎಲ್ಲ ತೋರಿಸ್ತಿದ್ರು, ಅದು ನೋಡ್ಬಿಟ್ಟಿದ್ದೇನೆ ಒಳ್ಳೇದಾಗುತ್ತೆ ಅಂತ ಬಂದಿದ್ದೀವಿ. ವ್ಯಾಪಾರಗಳೆಲ್ಲ ಆಗಲಿ ಅಂತ ಬಂದಿದ್ದೀವಿ. ಮನೆ ಕಟ್ತಾಯಿದ್ದೀವಿ, ಮನೆಯೆಲ್ಲ ಚೆನ್ನಾಗಿ ಕಟ್ಟಲಿ ಅಂದ್ಬಿಟ್ಟು ಬಂದಿದ್ದೀವಿ.
ಬೆಂಗಳೂರಿಂದ ಬಂದಿದ್ದೀವಿ ನಾವು. ಈ ಫೇಸ್ಬುಕ್ಕು ಯೂಟ್ಯೂಬಲ್ಲೇ ನೋಡ್ಕೊಂಡು ಬಂದಿದ್ದೀವಿ. ದೇವರು ಒಳ್ಳೇದು ಮಾಡಿದ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ತುಂಬ ಅನುಕೂಲ ಆಗಿದೆ ಅಂತ ಎಲ್ಲರೂ ಮಾತಾಡ್ತಾ ಇದ್ದಾರೆ. ಸೊ ಅದಕ್ಕೋಸ್ಕರ ಬಂದಿದ್ದೀವಿ. ಮನೆ ಕಡೆಯಿಂದ ತುಂಬ ಕಡೆಯಿಂದ ಅನ್ಯಾಯ, ನಮ್ಗೆ ಮೋಸ ಆಗಿದೆ, ಅದು ನ್ಯಾಯಕ್ಕೆ ಬಂದಿದ್ದೀವಿ. ಆಗುತ್ತೆ ಅಂತ ನಂಬಿಕೆ ಇದೆ. ನಂಬಿಕೆ ಇಟ್ಕೊಂಡಿದ್ದಕ್ಕೋಸ್ಕರ ಬೆಂಗಳೂರಿಂದ ಬಂದಿದ್ದೀವಿ.
ಇಲ್ಲ, ಈ ಪಾಸ್ರ ಎಳ್ತ ಈ ಪಾಸ್ರ ಹೋದ ವಾರ ಮಂಗಳವಾರ ಬಂದು ಪೂಜೆ ಮಾಡಿಸ್ಕೊಂಡು ದಿವಸ ಹುಣ್ಣಿಮೆ ದಿವಸ ಬಂದು ನೀರು ಹಾಕ್ಸ್ಕಪ್ಪ ಅಂತ ಹೇಳಿದರು. ಇವತ್ತು ಬಂದಿದ್ದೀನಿ. ಒಳ್ಳೆಯದಾಗಿ ಆ ಮಾತಾಯಿ.
ನನ್ನ ಹೆಸರು ಸರಸ್ವತಿ ಅಂತೇಳಿ. ನಾವು ಚನ್ನಪಟ್ಟಣದಿಂದ ಬರ್ತಾ ಇರೋದು. 3 ತಿಂಗಳಿಂದ ಬರ್ತಾ ಇದ್ದೀವಿ. ತುಂಬ ಒಳ್ಳೆಯದಾಗಿದೆ. ನಂಗೆ ಫಸ್ಟು ನಡೆಯೋಕ್ಕೆಲ್ಲ ಜಾಸ್ತಿ ನೋವಾಯ್ತಾ ಇತ್ತು, ಕಾಲು ಸೊಂಟ ಎಲ್ಲ. ನೀರು ಹಾಕಿಸ್ಕೊಂಡ್ಮೇಲೆ ತುಂಬಾ ಹೆಲ್ಪಾಗಿದೆ. ನಾವು ಇಲ್ಲಿ ಬಿಟ್ಟು ಇನ್ನೆಲ್ಲೂ ಹೋಗೋದಕ್ಕೆ ಇಷ್ಟ ಆಗ್ತಾಯಿಲ್ಲ. ತುಂಬ ಚೆನ್ನಾಗಾಗಿದೆ. ಒಳ್ಳೆ ದೇವಸ್ಥಾನ, ತುಂಬ ಶಕ್ತಿಯಾದ ದೇವಸ್ಥಾನ ಇದು. ನಂಗೆ ಬೆನ್ನೋವಿತ್ತು, ಕಾಲು ನೋವು, ಮಂಡಿ ನೋವಿತ್ತು. ನಡೀತಾ ಇರಲಿಲ್ಲ ಜಾಸ್ತಿ. ಮತ್ತು ಜಾಸ್ತಿ ಕುತ್ಕೊಂಡ್ರೆ ಎದ್ದೊಳಕ್ಕಾಗ್ತಾ ಇರಲಿಲ್ಲ, ಮೈಯೆಲ್ಲ ಭಾರವಾಗಿರ್ತಾಯಿತ್ತು. ನೀರು ಹಾಕಿಸ್ಕೊಂಡು ಹೋದ್ಮೇಲಿಂದ ನಮಗೆಲ್ಲ ಇದಾಗಿದೆ. ನನಗೆ 8 ವರ್ಷದಿಂದ ಇತ್ತು ನೋವು. ಪರವಾಗಿಲ್ಲ, ಈಗೆಲ್ಲ ಒಂದು ಸ್ವಲ್ಪ ಹಿಂಗೆ ಮಾಡ್ಕೊಂಡು ಇನ್ನೂ ಒಂದೆರಡು ನೀರು ಹಾಕ್ಸ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ.
ರಾಯಚೂರು ಡಿಸ್ಟಿಕ್ ಮುದ್ಗಲ್ಲಿಂದ ಬಂದೀವಿ ನಾವು. ಇದೇ ಫಸ್ಟ್ ಟೈಮ್ ಬಂದಿರೋದು. ಏನೋ ಒಳ್ಳೇದಾಗತ್ತಂತೇಳಿ ಬಂದಿದ್ದೀವಿ. ಅಮ್ಮನವರಿಗೆ ಬಿಟ್ಟಿವಿ. ಚೆನ್ನಾಗಿದೆ ದೇವಸ್ಥಾನ.
ನಾವು ಅಕ್ಕಲ್ಕೋಟ್ಲೆ ಬಂದಿದ್ದೆವು, ಜಿಲ್ಲಾ ಸೋಲಾಪುರ್. ಇಲ್ಲಿ ನಮ್ಮದು ಒಳಗೆ ಆಗಬೇಕು ಅನ್ಕಿ ಇಲ್ಲಿ ಬಂದಿದ್ದೀವಿ.
ಅಕ್ಕಲ್ಕೋಟ್, ಜಿಲ್ಲಾ ಸೋಲಾಪುರ್. ಮದಿ ಸಲುವಾಗಿ ಬಂದಿದ್ದು.
ಎಲ್ಲ ಫ್ಯಾಮಿಲಿ ಒಳ
ಎಲ್ಲ ಫ್ಯಾಮಿಲಿ ಚಲೋ ಆಗಲಿ ಅಂದ ಸಲುವಾಗಿ ಬಂದಿದ್ವಿ.
ಮದುವೆ ಆಗಬೇಕು.
ಫಸ್ಟ್ ಮದುವೆ ಗಿದ್ವೆ ಆಗಬೇಕು, ಫಸ್ಟ್ ಟೈಮ್ ಬಂದಿದ್ದು.
ಶಶಿಕಲಾ, ಮೈಸೂರಿಂದ ಬಂದಿರೋದು. ಸೊ ಆ್ಯಕ್ಚುಲಿ ಶುಕ್ರವಾರ ನಾವು ಪಾಪುಗೋಸ್ಕರ ಬಂದಿದ್ವಿ. ಆ್ಯಕ್ಚುಲಿ ನಮ್ಮ ಪಾಪುಗೆ ಅಡ್ಮಿಟ್ ಮಾಡಿದ್ವಿ. HB level ತುಂಬ ಕಡಿಮೆ ಇದೆ ಅಂತೇಳಿ, HB level ಕಡಿಮೆ ಇದೆ ಅಂತೇಳಿ ಅಡ್ಮಿಟ್ ಮಾಡಿದ್ವಿ. ಎಲ್ಲೋದ್ರೂ ಅವಳಿಗೆ ಕಾಯಿಲೆ ಗುಣನೇ ಆಗ್ತಿರ್ಲಿಲ್ಲ, ಸರಿಯಾಗಿ ಊಟ ಮಾಡ್ತಿರ್ಲಿಲ್ಲ, ಡೈಜೆಷನ್ ಆಗ್ತಿರ್ಲಿಲ್ಲ. ಸೊ ಇದೇ ಥರ ಯೂಟ್ಯೂಬಲ್ಲಿ ನೋಡಿಕೊಂಡು ನಾವು ಇಲ್ಲಿಗೆ ಬಂದಿದ್ದು. ಸೊ ಇವತ್ತು ಬಸಪ್ಪ ಹತ್ರ ನಾವು ಬಂದಿದ್ದೀವಿ, ವಿಜಯಕಾಳಿ ಬಸಪ್ಪಂಗೆ. ಸೊ ಬಂದಿದ್ದ ದಿನನೇ ಒಂಥರ ನಮಗೆ ನೆಮ್ಮದಿ ಅನ್ನಿಸ್ತು. ನನ್ನ ಮಗಳು ಮೊನ್ನೆಯಿಂದನೂ ಒಳ್ಳೆ ಊಟ ಮಾಡ್ತಾಯಿದ್ದಾಳೆ. ಇನ್ನೂ ಕೂಡ ನನ್ನ ಮಗಳು ಆರೋಗ್ಯದ ಬಗ್ಗೆ ಇನ್ನೂ ಹೆಚ್ಚು ಒಳ್ಳೇದಾಗಬೇಕು ಅಂತ ಬಸಪ್ಪನ ಕೇಳ್ತಾ ಇದ್ದೀವಿ. ಸೊ ಇವತ್ತೆಲ್ಲ ನಮಗೆ ಬಸಪ್ಪ ಕಂಡ್ರೆ ತುಂಬಾ ಪ್ರೀತಿ. ನನ್ನ ಮಗಳಿಗೆ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಬೇಕು ಅಂತ ಕೇಳ್ಕೊತಾ ಇದೀವಿ. ಇದೇ ಥರ ನಂಬಿಕೆ ಇಟ್ಕೊಂಡು ಬಂದರೆ ಮಾತ್ರ ಒಳ್ಳೇದಾಗುತ್ತೆ. Thank you.
ನಾವು ಬ್ಯಾಂಗ್ಳೂರಿಂದ ಬರ್ತಾಯಿದ್ದೀವಿ. ಇದು ಎರಡನೇ ವಾರ ಬರ್ತಾಯಿದ್ದೀವಿ. ಮೊದಲನೇ ವಾರ ಬಂದಿದ್ದಕ್ಕೆ ಸ್ವಲ್ಪ ಪರವಾಗಿಲ್ಲ. ಮೈ ನೋವು ಕೈ ನೋವು ಇತ್ತು. ನಮ್ಮ ಹೆಂಡ್ತಿಗೆ ಸ್ವಲ್ಪ ಕಡಿಮೆ ಆಯಿತು. ಸಾಲ ಬಾಧೆ, ನಮ್ಮದು ಕೇಸ್ ಏನೋ ಇತ್ತು, ಅದೆಲ್ಲ ಸ್ವಲ್ಪ ಸಮಸ್ಯೆ ಸ್ವಲ್ಪ ಕಡಿಮೆ ಆಗಿದೆ. ಅದೇ ಎರಡನೇ ವಾರ ಬಂದಿದ್ದೀವಿ. ಇನ್ನು ಮುಂದಿನ ಬರೋಣ ಅಂತ ಇದ್ದೀವಿ ನಾವು. ಇದ್ದೀವಿ, ಸರಿ ಹೋಗ್ತಾ ಇದೆ, ಎಲ್ಲ ಸ್ವಲ್ಪ ಸ್ವಲ್ಪ ಸರಿ ಹೋಗ್ತಾ ಇದೆ. ನಾವು ಬಂದಿದ್ದಕ್ಕೆ ಒಂದು ಫಲ ಸಿಗೋ ಥರ ಇದೆ ಇಲ್ಲಿ.
ನಾವು ಪಿರಿಯಾಪಟ್ಟಣ ತಾಲೂಕು ತಿರುಮಲಾಪುರ ಗ್ರಾಮದಿಂದ ಬಂದಿದ್ದೀವಿ. ಈ ಏನು ಫೇಸ್ಬುಕ್ಕಲ್ಲಿ ತಾಯಿಯ ಒಂದು ಅಡ್ವರ್ಟೈಸ್ಮೆಂಟ್ ನೋಡ್ದೆ. ನನಗೆ ಭಾಳ ಪ್ರಾಬ್ಲಮ್ ಇತ್ತು, ಆರ್ಥಿಕವಾಗಿ ಭಾಳ ಪ್ರಾಬ್ಲಮ್ ಇತ್ತು. ನನಗೆ ಸ್ಕಿನ್ನದು ಮತ್ತು ಪ್ರಾಬ್ಲಮ್ ಇದೆ, ಸ್ಕಿನ್ನದು ಮೈಲಿ. ಅದಕ್ಕೆ ತಾಯಿದು ಸ್ನಾನ ಮಾಡಿದ್ರೆ ಬಗೆಹರಿತದೆ ಅನ್ನೋ ದೃಷ್ಟಿಯಿಂದ ನಾನು ಭಾಳ ಕಷ್ಟಪಟ್ಟು ಹುಡುಕಿ ಬಂದೀನಿ. ಬೆಳಗ್ಗೆ 5 ಗಂಟೆಗೆ ಎದ್ದವನು ಈಗ ಬಂದು ತಲುಪಿದ್ದೀನಿ ಹುಡುಕಿ. ಇದೇ ಫಸ್ಟ್ ಟೈಮ್ ಬಂದಿರೋದ್ರಿಂದ ತಾಯಿ ನನಗೆ ಒಳ್ಳೇದು ಮಾಡಿ ಇದೇ ರೀತಿ ಒಳ್ಳೆ ದರ್ಶನ ಕೊಟ್ಟರೆ ಪ್ರತಿ ಅಮಾವಾಸ್ಯೆಗೆ ಬಂದು ನಾನು ದರ್ಶನ ಮಾಡ್ಕೊಳ್ತೀನಿ ಅಮ್ಮಂದ. ಇದೇ ಮೂಲಕ ಹೇಳೋಕ್ಕೆ ಇಷ್ಟಪಡ್ತೀನಿ.
ನಾವು ಬಿಜಾಪುರಿಂದ ಬಂದಿರೋದು, ಸೆಕೆಂಡ್ ಟೈಮು. ಈಗ ಫಸ್ಟ್ ಟೈಮ್ ಅಲ್ಲಿ ತೀರ್ಥ ಸ್ನಾನ ಮಾಡ್ತಾ ಇರೋದು. ಮಕ್ಕಳದೆಲ್ಲ ಚಲೋ ಆಗಲಿ ಅಂತ ಬಂದಿರೋದು ಅಷ್ಟೇ.
ಅದೇ ಮಕ್ಕಳ ಬಗ್ಗೆನೇ ಬಂದಿರೋದು, ಮಕ್ಕಳ ಬಗ್ಗೆ ಸಮಸ್ಯೆ.
ಅಂಗಡಿ ಸ್ವಲ್ಪ ಇಂಪ್ರೂವ್ ಆಗ್ಬೇಕು. ಸ್ವಲ್ಪ ಜನ ಸಹ ದುಡ್ಡು ಕೊಡ್ಬೇಕು ನನಗೆ, ಯಾರು ದುಡ್ಡು ಕೊಡೋಂಗೆ ಮಾಡಿದ್ರೆ ಸಾಕು ನನಗೆ, ಅಷ್ಟೇ ಬೇಕಾಗಿರೋದು. ಮನೆಯಲ್ಲಿ ಮೂರನೇ ಸರಿ ಇದು. ಸ್ವಲ್ಪ ಪರವಾಗಿಲ್ಲ, ಅಂಗಡಿ ಕೊಡೋರು ಇನ್ನೂ ಕೊಡ್ತಾಯಿಲ್ಲ. ಅವರು ಸ್ವಲ್ಪ ಕೊಡೋಂಗೆ ಮಾಡಿದ್ರೆ ಸಾಕು.
ಯಜಮಾನ್ರು ತುಂಬ ಕುಡಿತಾಯಿದ್ರು, ಕುಡಿಯೋದನ್ನ ಬಿಟ್ಟಿದ್ದಾರೆ ಇಲ್ಲಿಗೆ ಬಂದಮೇಲೆ. ನನ್ನ ಮಗ ನನ್ನ ಯಜಮಾನ್ರು ಒಳ್ಳೆಯದಾಗಿ ಮುಂದೆ ಒಳ್ಳೆಯವರಾಗಬೇಕು. ನಮ್ಗೆ ಸಾಲ ಸ್ವಲ್ಪ ಬರಬೇಕು, ಸಾಲದವ್ರು ಕೊಡಬೇಕು, ಅಂಗಡಿ ಇಂಪ್ರೂವ್ ಆಗಬೇಕು.
ತುಂಬ 3 ವರ್ಷದ ನಡ ತುಂಬ ನೋವು ಕೊಟ್ಬಿಟ್ಟೈತೆ. ಆರೋಗ್ಯ ಮಾತ್ರ ಮನಸ್ಸು ತುಂಬ ಇದು, ಕೆಲಸ ಕಾರ್ಯಗಳಾಗಲ್ಲ, ದುಡ್ಡು ಕಾಸುಗಳು ನಿಲ್ತಾಯಿಲ್ಲ. ಸ್ವಲ್ಪ ಎಲ್ಲಕ್ಕೂ ಸಮಸ್ಯೆ ಆಗ್ಬಿಟ್ಟಿದೆ. ಸ್ವಲ್ಪ ಒಳ್ಳೇದಾಗಲಿ, ಮನೆ ಇದಾಗಲಿ ಸ್ವಲ್ಪ ಬಂದಿದ್ವಿ. ಹಣಕಾಸುಗಳು ಬತ್ತಲ್ಲ, ನಂಬಿಕೆ ಇಟ್ಕೊಂಡೇ ಬಂದಿದ್ದೀವಿ, ನೋಡ್ಕೊಂಡು ಇದು ಮಾಡ್ಕೊಂಡು.
ನನ್ನ ಹೆಸರು ಮನೋಜ್ ಕುಮಾರ್ ಅಂತ. ನಾವು ಮೈಸೂರಿಂದ ಬಂದಿದ್ದೀವಿ. ಈ ಪುಣ್ಯಕ್ಷೇತ್ರದ ಬಗ್ಗೆ ತುಂಬ ಕೇಳಿ ಇಲ್ಲಿಗೆ ಬಂದಿದ್ದೀವಿ. ಈ ವಿಡಿಯೋಗಳ ಮುಖಾಂತರ, ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಮುಖಾಂತರ ಕೇಳಿಕೊಂಡು ಇಲ್ಲಿ ಬಂದಿದ್ದೀವಿ. ಒಂದು ಒಳ್ಳೇದಾಗಬೇಕು, ಫ್ಯಾಮಿಲಿಗೆ ಒಳ್ಳೇದಾಗಬೇಕು, ನಮ್ಮ ಮುಂದಿನ ಜೀವನನೂ ಒಳ್ಳೇದಾಗಬೇಕು ಅಂತ ಒಂದು ತಾಯಿ ಹತ್ರ ಕೇಳಿಕೊಂಡು ಇಲ್ಲಿ ಬಂದಿದ್ದೀವಿ.
ನೋಡಿದ್ರಲ್ಲ ವೀಕ್ಷಕರೇ, ವಿಜಯ ಕಾಳಿ ಪವಾಡ ಬಸಪ್ಪನವರ ಮಹಿಮೆಯ ಬಗ್ಗೆ ನೀವು ತಿಳಿದು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ವಿಜಯ ಕಾಳಿ ಪವಾಡ ಬಸಪ್ಪನವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು. TV Kannada.